ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ 6 ಗಂಟೆ ಆಗ್ಯದ್ರಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ರೀ. ಈಗ ನೋಡ್ರಿ, ಜಲ್ದಿ ಹೇಳ್ಬೇಕಂತಂದ್ರೆ ಜಲ್ದಿ ಹೇಳೋದ ಅಲ್ರಿ, ಇವತ್ತು ಟೈಮ್ ಆಯ್ತು ರೀ, 6 ಗಂಟೆ ಆಯಿತು. ಮತ್ತೀಗ ಏನ ನಮ್ಮ ಸಮೃದ್ಧಿ ಅಂತ ಎದ್ದಾಡ್ರಿ, ಆಟ ಆಡಕತ್ತಾಳ. ಸಮೂ ಅಂತ ಇನ್ನು ಮನ್ಕೊಂಡನ್ರಿ ಅವನು. ಸೂರ್ಯಮುತ್ತೆ ಈಗಾಗಲೇ ಬಂದೇ ಬಿಟ್ಟನ್ರಿ, ತಡನೇ ಮಾಡಂಗಿಲ್ಲ. 6 ಗಂಟೆಕನ ಸೂರ್ಯಮುತ್ತೆ ಬಂದ್ಬಿಡ್ತಾನೆ. ಬಿಸಿಲು ಬಿದ್ದುಬಿಟ್ಟದ್ರೆ ಏನೋ ಕೆಲಸ ಎಲ್ಲ ಮಾಡ್ಕೋಬೇಕು. ಅದ್ರಾಗ ಇವತ್ತು ಶನಿವಾರ ನಮ್ಮ ಸಮೂ ಸಾಲಿಗೆ ಒಂದು ಜಲ್ದಿ ರೆಡಿ ಮಾಡ್ಬೇಕು ರೀ. ಇನ್ನು ಅಷ್ಟು ಕೆಲಸ ಹಂಗೆ ಅದ. ಅದ್ರಾಗ ನಮ್ಮ ಗೌರಿದ ಹಾಲು ಕರಿಯೋದು ಎಲ್ಲ ಕೆಲಸ ಅದ ರೀ. ಈಗ ಬಡ ಬಡ ಅಂತ ಎಲ್ಲ ಕೆಲಸ ಮುಗಿಸ್ಕೊತೀನಿ ರೀ. ಸೂರ್ಯಮುತ್ತೆ ನೋಡ್ರಿ ಅಲ್ಲಿ ಹೆಂಗೆ ಹೊಂಟಾನ. ಅಲ್ಲಿ ನೋಡ್ರಿ ಗಿಡದೊಳಗೆ ಹೆಂಗೆ ಹೊಂಟಾನ ರೀ ಸೂರ್ಯಮುತ್ತೆ. ಈಗ ಅಷ್ಟೇ ಹೊಂಟ ನೋಡ್ರಿ ಏನ. ಈಗ ಟೈಮ್ ಅಂತೂ ತಡ ಇಲ್ಲಾರ್ದ ಜಲ್ದಿಯಾಗಿ ಟೈಮೇ ಬಂದು ಗೊತ್ತಾಗಲ್ಲ ರೀ. ಸಮೂ ಸಾಲಿ ಕಳ್ಸೋ ತನಕ ನನಗಂತೂ ಟೈಮ್ ಓಡೋದೇ ಗೊತ್ತಾಗಂಗಿಲ್ಲ, ಅಷ್ಟು ಫಾಸ್ಟಾಗಿ ಓಡ್ತದೆ ಈಗ. ಅದಕ್ಕೆ ಈಗ ಬಡ ಬಡ ಕೆಲಸ ಮುಗಿಸುತ್ತೀನಿ ರೀ. ಇಲ್ಲಿ ನೋಡ್ರಿ ಕೋಳಿಗಳೆಲ್ಲ ಮೈಲಿಕತ್ತಾವ ರೀ. ಇನ್ನು ಇದೆಲ್ಲ ಸಗಣಿ ಅದೆಲ್ಲ ತೆಗಿಬೇಕು, ಯಜಮಾನ್ರು ತೆಗಿತಾರೆ ರೀ ಅವರು. ನಾನು ಹೋಗಿ ಕಸ ಕಡ್ಡಿ ಹುಡುಕ್ತೀನಿ ರೀ. ಅವ್ವ ಬಾಂಡೆ ತೊಳ್ದ ನೀರಿಗೆ ಅದು ಹಚ್ತಾರೆ ರೀ ಅವ್ರು ಭೀ. ನಾನು ಕಸ ಅದು ಹುಡ್ಕೋತೀನಿ ರೀ ಹೋಗಿ. ಇಲ್ಲಿ ನಮ್ಮ ಪುಟ್ಟಲಕ್ಷ್ಮಿ ಕೂತಾಳ್ರಿ. ಮತ್ತು ನಮ್ದು ಬೆಕ್ಕಿನ ಮರಿ ನೋಡ್ರಿ, ಅದನ್ನು ಮೈಲಿಕತ್ತದ ರೀ ಮುಂಜಾನೆ ಮುಂಜಾನೆ ಅದು ನೋಡ್ರಿ. ಹುಲ್ಲೆಲ್ಲ ಕತ್ತರಿಸ್ತದ ನೋಡ್ರಿ ಬೆಕ್ಕಿನ ಮರಿನೂ. ಈಗ ಹೋಗಮ್ರಿ ಮನೆಗೆ. ಮನೆಗೆ ಹೋಗಿ ಮನೆ ಕೆಲಸ ಮುಗಿಸ್ಕೊಂಡ್ಬಿಡ್ತೇನೆ ರೀ. ಇದು ನೋಡ್ರಿ ಹೂವಿನ ಗಿಡಕ್ಕೆ ಏನಾಗ್ಯದ ಅಂತಂದ್ರೆ ಅದು ಹುಲ್ಲಿನ ಎಣ್ಣೆ ಹೊಡಿತಾರಲ್ರಿ, ಹುಲ್ಲಿನ ಎಣ್ಣೆ ಒಂದು ಸ್ವಲ್ಪ ಹುಲ್ಲಿನ ಎಣ್ಣೆ ಸಿಡೋದು ರೀ. ಅದ್ರ ಸಲ್ಯಾಕ ನೋಡ್ರಿ ಒಂದು ಸ್ವಲ್ಪ ಸ್ವಲ್ಪ ಹುಲ್ಲಿನ ಎಣ್ಣೆ ಸಿಡೋದು, ಒಂದು ಸ್ವಲ್ಪ ಸ್ವಲ್ಪ ಹೂವಿನ ಗಿಡಗಳ ಒಣಕೊಂತೀನಿ ಹೊಂಟಾವ್ರಿ ಅದು ಹುಲ್ಲಿನ ಎಣ್ಣೆ ಸಿಡ್ದ ಸಲ್ಯಾಕ. ಅಂದ್ರೆ ಆ ಕಡೆ ಎಲ್ಲ ಗಾದಾಗ್ಯದ ಅಂತೇಳಿ ಆ ಕಡೆ ಎಲ್ಲ ಹುಲ್ಲಿನ ಎಣ್ಣೆ ಹೊಡೆದ್ರಲ್ರಿ, ಒಂದು ಸ್ವಲ್ಪ ಅಷ್ಟೇ ಸಿಡ್ದಿರ್ಬೋದು ರೀ ಅದು. ಇಲ್ಲೇನು ಎಣ್ಣೆ ಹೊಡೆದಿಲ್ಲ, ಯಾಕಂದ್ರೆ ನಾನು ಕೈಲಿಂದ ಕಿತ್ತು ಹಾಕೀನಿ ರೀ ಎಲ್ಲ ಹುಲ್ಲು ಮೊನ್ನೆ ಅಷ್ಟೇ. ಮತ್ತು ಈಗ ಇಷ್ಟೆಲ್ಲ ಹುಲ್ಲಾಗ್ಯದ ರೀ ಮತ್ತೂ. ಅಂದರೂ ಕೂಡ ಹಿಂಗೆ ಗಿಡ ಒಂದು ಸ್ವಲ್ಪ ಸ್ವಲ್ಪ ಒಣಗ್ಲಿಕತ್ತ ನೋಡ್ರಿ, ಕಾಣಿಸ್ತಿರ್ಬೋದು ರೀ. ಈ ರೀತಿ ಒಣಗ್ಲಿಕತ್ತದ ಸೈಡಿಗೆಲ್ಲ ಆ ಕಡೆ ಆ ಕಡೆ ಹಿಂಗೆ ಒಣಗ್ಲಿಕತ್ತ ನೋಡ್ರಿ ಇದು ಹೂವಿನ ಗಿಡ ಅಂತ. ಈಗ ನೋಡ್ರಿ ನಂದ ಕಸ ಅದು ಎಲ್ಲ ಹುಡ್ಗೋದಾಯ್ತು ರೀ. ಈಗ ನಮ್ಮ ಗೌರಿಗೆ ಹಾಲು ಕರಿಬೇಕು ರೀ. ಯಜಮಾನ್ರು ಗೌರಿಗೆ ಮೈನು ತೊಳೆದ್ರಿ ಅವ್ರು ಭೀ, ಯಾಕಂದ್ರೆ 5 ದಿವ್ಸ ತನಕ ಮೈ ತೊಳಿತೇವಲ್ರಿ. ಈಗ ನೀರು ಕಾಸು ಕೊಟ್ಟಾಡ್ರಿ ಅವ, ಮೈ ತೊಳೆದ್ರಿ ಅವ್ರ ಗೌರಿಗೆ. ಈಗ ಹಾಲು ಕರಿಬೇಕ್ರಿ. ಈಗ ಸಮೃದ್ಧಿ ಅಂತ ಕಾಣಿಸ್ತಾಳಲ್ರಿ, ಇಲ್ಲಿ ಮನ್ಕೊಂಡಾಡ್ರಿ ಆಕಿ. ಸುತ್ತ ಕಡೆಗೆ ಹೊಂದಿಟ್ಬಿಟ್ಟಿನಿ ರೀ, ತಣ್ಣಗೆ ಬರ್ತದೆ ಅಂತ ಹೇಳಿ ಮ್ಯಾಲ್ಕ ಹೊಂದಿ ಹಚ್ಬಿಟ್ಟು ಆಟ ಆಡ್ಕತ್ತಾಳ್ರಿ ಆಕಿ ಅಂತ. ಸಮೂ ಹೊರಗನ ರೀ, ಅವ್ರ ಪಪ್ಪ ಮೈ ತೊಳಗಿತ್ತಾನಲ್ರಿ, ಅಲ್ಲೇ ಹೋಗ್ಯಾನ ಸಮೂ ಅಂತ. ಈಗ ಹೋಗಿ ಹಾಲು ಕರ್ಕೊಂಬರ್ತೀನಿ ರೀ ಮೊದಲು ಬಡ ಬಡ. ಈಗ ನೋಡ್ರಿ ಹಾಲು ಕರ್ಕೊಂಬಂದೀನಿ ರೀ. ಈಗ ಯಜಮಾನ್ರು ಹೊಲತ್ತಾರೆ, ಅವ್ರು ಜಲ್ದಿ ಸ್ವಲ್ಪ ಚಾ ಮಾಡ್ಕೊಡಂದ್ರಿ. ಮತ್ತು ನಾನು ಜಳಕ ಮಾಡ್ಬೇಕಂದ್ರೆ ಮತ್ತು ಅವ್ರಿಗೆ ಚಾನೇ ಮಾಡ್ಕೊಟ್ರೆ ಆಯ್ತು ಅಂತ ಅನ್ಕೊಂಡ ಈಗ ಚಾ ಇಟ್ಟೀನಿ ರೀ ಗ್ಯಾಸಿನ ಮ್ಯಾಗ. ಅವ್ರಿಗೆ ಚಾ ಮಾಡಿ ಕೊಡ್ಲಕತ್ತೀನಿ ರೀ, ಅವ್ರು ಹೋತಾರಂತ್ರಿ. ಅದಕ್ಕೆ ದೀಕ್ಷನ್ ಚಾ ಮಾಡ್ಕತ್ತೀನಿ. ಯಾಕಂದ್ರೆ ಇನ್ನೂ ನಮ್ಮ ಗೌರಿ ಹಾಲ ಚಾ ಸರಿಯಾಗಿ ಆಗಂಗಿಲ್ಲ ರೀ, ಇನ್ನೂ ಒಂದು 2-3 ದಿವಸ ಸ್ವಲ್ಪ ಗಿಣ್ಣದಲ್ಲಿ ಇರ್ತಾವಲ್ಲ ರೀ ಇನ್ನ, ಅದ್ರ ಸಲ್ಯಾಕ ದೀಕ್ಷನ್ ಚಾನೇ ಮಾಡ್ಲಕತ್ತೀನಿ ರೀ. ಈಗ ನೋಡ್ರಿ ಚಾ ಇಟ್ಟೀನಿ ರೀ ದೀಕ್ಷನ್ ಚಾ. ಚಾ ಏನು ಕುದಿ ಹೊಂಟದ್ರಿ, ಒಂದು ಸ್ವಲ್ಪ ಅಲ್ಲ ಹಾಕ್ತೀನಿ ರೀ ಅದಕ್ಕೆ. ದೀಕ್ಷನ್ ಚಾಕ ಅಲ್ಲ ಹಾಕಿ ಮಾಡಿದಂದ್ರೆ ಚಂದ ಆಗ್ತದೆ ರೀ.
ಈಗ ನೋಡ್ರಿ, ನಾನು ಮೈದಾ ಹಿಟ್ಟು ತೊಗೊಂಡಿನಿ ರೀ. ಇದು ಬುಟ್ಟಿ ಒಳಗೆ ಜಲ್ದಿ ಇಟ್ಕೊಂಡು ತೊಗೊಂಡಿನಿ ರೀ ಮೈದಾ ಹಿಟ್ಟ. ಯಾಕಪ್ಪ ಅಂತಂದ್ರೆ ಒಂದು ಸ್ವಲ್ಪ ಸಜ್ಜಕ್ಕೆ ಅದ ರೀ, ಅದಕ್ಕೆ ಸಜ್ಜಕದ ಹೋಳ್ಗೆ ಮಾಡ್ತೀನಿ ರೀ. ನಮ್ಮ ಸಮ್ಮಗುನ ಅಥವಾ ನಮಗೂ ಅಥವಾ ಎಲ್ಲರಿಗೂ ಒಂದು ಊಟನೇ ಅಥವಾ ಸಜ್ಜಕದ ಹೋಳ್ಗೆ. ಅದಕ್ಕೆ ಸಜ್ಜಕದ ಹೋಳ್ಗೆ ಮಾಡ್ಬೇಕಂತ ಮೈದಾ ಹಿಟ್ಟು ತೊಗೊಂಡಿನಿ ರೀ. ಗೋಧಿ ಹಿಟ್ಟು ಖಾಲಿ ಆಗೈತ್ರಿ, ಅದಕ್ಕೆ ಮೈದಾ ಹಿಟ್ಟು ಮಾಡತ್ತೀನಿ ರೀ. ಇಲ್ಲಿಕಪ್ಪ ಅಂದ್ರೆ ಗೋಧಿ ಹಿಟ್ಲಿಂತ ಬರ್ತಾವ್ರಿ ಸಜ್ಜಕ ಹೋಳ್ಗೆ ಏನು. ಗೋಧಿ ಹಿಟ್ಟು ಇಲ್ಲ ಸ್ಲೆಕ್ಕ ಇದು ಮೈದಾ ಹಿಟ್ಟ ಜಲ್ದಿ ಹಿಡ್ಕೊಂಡು ತೊಗೊಂಡಿನಿ ರೀ ಒಂದು ಸ್ವಲ್ಪ. ಸಜ್ಜಕ ನಾವು ಮನ್ಯಾಗ ಮಾಡಿದಲ್ರಿ ನಿನ್ನೆ. ಅಂದ್ರೆ ಈಗ ದೇವ್ರ ಖಾಂಡ್ಗಳು ಮಾಡ್ತಾರಲ್ರಿ, ದೇವ್ರದಾಗ ಖಾಂಡಿತ್ರಿ, ಖಾಂಡಿನೊಳಗಿಂದ ತೊಗೊಂಬಂದಿರಿ ಯಜಮಾನ್ರು ಸಜ್ಜಕ. ಅದು ನಿನ್ನೆ ನಾವು ಚಪಾತಿ ಅದು ಮಾಡಿದೇವಲ್ರಿ, ಸಜ್ಜಕ ಉಳಿಲ್ರಿ ಯಾರು, ಒಂದು ಸ್ವಲ್ಪ ಅಷ್ಟ ಪ್ರಸಾದ ಅಂತ ತೊಗೊಂಡೇವಿ. ಇನ್ನು ಇಷ್ಟು ಸಜ್ಜಕ ಹಾಗೆ ಕುಂತದ್ರಿ. ಅದಕ್ಕೆ ಇವತ್ತು ಹೋಳ್ಗೆ ಮಾಡಿದ್ರಾಯ್ತು, ಖಾಲಿ ಆಗ್ತದೆ ಸಜ್ಜಕ್ಕೆ ಹೆಂಗೆ ಮಾಡಿದ್ರು ಬಿರಿ. ಹಾಗಾಗಿ ಇವಾಗ ಅದೇ ಸಜ್ಜಕ್ಕೆ ಉಣಂದ್ರೆ ಉಣಂಗಿಲ್ಲ, ಅದೇ ಬಿಸಿ ಬಿಸಿ ಹೋಳ್ಗೆ ಮಾಡಿದೇವು ಅಂತಂದ್ರೆ ಎಲ್ಲರೂ ಉಣ್ತಾರ್ರಿ. ಅದಕ್ಕೀಗ ಹೋಳ್ಗೆ ಮಾಡ್ಬೇಕಂತ ಹೇಳಿ ಹಿಟ್ಟು ನಾದಕತ್ತಿ ನೋಡ್ರಿ. ಇದು ಮೈದಾ ಹಿಟ್ಟು ರೀ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಹಿಟ್ಟು ನಾದ್ಕೊಳ್ಕತ್ತೀನಿ ರೀ. ಹಿಟ್ಟ ಭಾಳ ಅಳಕ್ ನಾದ್ಬಾರ್ದು ರೀ ಅದಕ್ಕೆ ಸಜ್ಜಕದ ಹೋಳ್ಗಿಗೆ. ಅಂದ್ರೆ ನಾವು ಬ್ಯಾಳೆ ಹೋಳ್ಗೆ ಮಾಡಿದ್ರೆ ಭಾಳ ಅಳಕ್ ಮಾಡ್ತೇವೆ ರೀ, ಆದ್ರೆ ಸಜ್ಜಕದ ಹೋಳ್ಗಿಗೆ ಹಿಟ್ಟು ಗಟ್ಟಿಯಾಗಿರ್ಬೇಕು ರೀ. ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಹಿಟ್ಟನ್ನು ನಾದ್ಕೊಳ್ಕತ್ತೀನಿ ನೋಡ್ರಿ ನಾನು. ಚಂದ ನೆಗಿ ಇವಾಗ ಚಪಾತಿಗೆಲ್ಲ ನಾದ್ತೀವಲ್ರಿ, ಸೇಮ್ ಅದೇ ರೀತಿ ಹಿಟ್ಟು ನಾದ್ಕೋಬೇಕ್ರಿ. ಇದು ಚಪಾತಿಗೆ ನಾದ್ದಂಗೆ ರೀ. ನೋಡ್ರಿ, ಈ ರೀತಿ ಕೈ ಒಳಗೆ ನೀರು ತೊಗೊಂಡ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟನ್ನು ನಾದ್ಕೊಂಡ ತೊಗೋತೀನಿ ರೀ. ಸಜ್ಜಕದ ಹೋಳ್ಗೆ ಚಂದ ಆತಾವ್ರಿ. ಬಿಸಿ ಬಿಸಿದಿದ್ದಾಗ ಆದ್ರನ ಸಜ್ಜಕ ಹೋಗ್ತಾರೆ. ಇಲ್ಲಿಕಪ್ಪ ಅಂತಂದ್ರೆ ಈಗ ನಿನ್ನಿದಲ್ರಿ ಅದು ಇವತ್ತ ಸಜ್ಜಕ್ಕೆ ಉಣು ಅಂದ್ರೆ ಉಣಂಗಿಲ್ಲ. ಅದೇ ಬಿಸಿ ಹೋಳ್ಗೆ ಮಾಡಿದೇವು ಅಂತಂದ್ರೆ ಎಲ್ಲರೂ ಉಣ್ತಾರೆ. ಈಗ ಇದು ಚಂದ ಹದವಾಗಿ ಹಿಟ್ಟನ್ನು ನಾದ್ಕೊಂಡ್ಬಿಟ್ಟ ಆದ್ಮೇಲೆ ತೋರಿಸ್ತೀನಿ ರೀ ಹಿಟ್ಟು ಯಾವ ರೀತಿ ನಾದ್ಬೇಕಂತೀವಿ. ನೋಡ್ರಿ, ಇವಾಗ ಹಿಟ್ಟು ಕಲ್ಸೋದಂತೂ ಆಯ್ತು ರೀ. ನೋಡ್ರಿ, ಈ ಅದಕ್ಕೆ ಕಲ್ಸಿನ ಹಿಟ್ಟು ಅಂದ್ರೆ ಸೇಮ್ ಇವಾಗ ಪರೋಟ ಚಪಾತಿ ಅದೇನ್ರ ಮಾಡಿದ್ರೆ ನಾದ್ತೇವಲ್ರಿ, ಸೇಮ್ ಅದೇ ರೀತಿ ಕಲ್ಸಿನ್ರಿ ಗಟ್ಟಿಯಾಗಿ. ನೋಡ್ರಿ, ಹಿಟ್ಟ ಅಳಕತ್ನಾಗ ಇಲ್ರಿ, ಈ ರೀತಿ ಗಟ್ಟಿಯಾಗಿ ಕಲ್ಸಿನ್ರಿ. ಮತ್ತು ಇದು ಸೈಡಿಗೆ ಇಡ್ತೀನಿ ರೀ. ಇದು ನೋಡ್ರಿ ಸಜ್ಜಕ್ ರೀ, ಇದು ನೀನು ತೊಗೊಂಬಂದಿರೋ ಸಜ್ಜಕ್ ನೋಡ್ರಿ. ಇದನ್ನ ಇವಾಗ ಇದನ್ನು ಕಲ್ಸ್ಕೊಂಡ್ಬಿಡ್ಬೇಕ್ರಿ ಸಜ್ಜಕ್ಕೆ ಹೋಳ್ಗೆ ಮಾಡ್ಬೇಕಪ್ಪ ಅಂತಂದ್ರಿ. ಅದಕ್ಕೆ ನೋಡ್ರಿ ಈ ರೀತಿ ಕೈಲಿಂದ ನಾನು ಕಲ್ಸಕತ್ತೀನಿ ರೀ. ಇದಕ್ಕೂ ಕೂಡ ಒಂದು ಸ್ವಲ್ಪ ನೀರು ಬೇಕಾಗ್ತದೆ ಅಂತ ಅನ್ಸಕತ್ತದ ರೀ. ಅದಕ್ಕೆ ಎಷ್ಟು ನೀರು ಬೇಕಾಗ್ತದೆ ನೋಡ್ಕೊಂಡು ಇದನ್ನ ಕಲ್ಸ್ಕೋಬೇಕು ನೋಡ್ರಿ. ದೇವ್ರ ಗುಡಿ ಒಳಗೆ ಮಾಡಿರೋದ್ರಿ ಸಜ್ಜಕ್ಕೆ, ಯಾಕಂದ್ರೆ ಶ್ರಾವಣ ಸೋಮವಾರ ಮುಗಿದ್ಮೇಲೆ ದೇವ್ರ ಗುಡಿಗಳದಾಗ ಸಜ್ಜಕ ಖಾಂಡ್ ಇರ್ತದೆ ರೀ. ಖಾಂಡ್ನ್ಯಾಗ ಮಾಡಿದ ಸಜ್ಜಕ್ಕೆ ನೋಡ್ರಿ ಇದು. ನೀನೇ ಎಲ್ಲರೂ ಉಂಡ್ರು ಖಾಲಿ ಆಯ್ತಿತ್ತು ರೀ. ಆದ್ರೆ ನಾವು ಯಜಮಾನ್ರು ತೊಗೊಂಬರೋಷ್ಟೊತ್ತಿಗೆ ಚಪಾತಿ ಅದು ಮಾಡಿದೇವಲ್ರಿ, ಅದು ನಾವು ಉಂಡಿದೆವು. ಮತ್ತು ಹಂಗಾಗಿ ಯಾರು ಉಳ್ಳಿಲ್ಲ, ಸುಮ್ಮನೆ ಪ್ರಸಾದ ಅಂತ ಒಂದೊಂದು ತುತ್ತ ತಿಂದ್ಬಿಟ್ರು. ಅದಕ್ಕೆ ಇದು ಅಷ್ಟು ಹಾಗೆ ಕೂತತ್ರಿ. ಮತ್ತು ಸುಮ್ಮನೆ ವೇಸ್ಟ್ ಯಾಕೆ ಮಾಡೋದು ಹೇಳ್ರಿ, ಹೋಳ್ಗೆ ಮಾಡಿ ಹಾಕಿದ್ರೆ ಹೋಗ್ಬಿಡ್ತಾವ್ರಿ ಹಿಟ್ಟು ಸಜ್ಜ ಖಾಲಿನೇ ಆಗ್ತದೆ ರೀ. ಅದಕ್ಕೆ ಇದಕ್ಕೆ
ಖಾಲಿನ ಆತಾರಿಲ್ಲ.
ಹಾಂ ಖಾಲಿನೇ ಆತದ. ಈ ರೀತಿ ಒಂದು ಸ್ವಲ್ಪ ಸ್ವಲ್ಪ ನೀರು ಹೊಡ್ಕೊಂಡ ಇದನ್ನು ಹೂರ್ಣದ ಹದಕ್ಕೆ ಕಲ್ಸ್ಕೊಂಡ್ಬಿಡ್ಲತ್ತಿ ನೋಡ್ರಿ.
ಆತ ಅದು ಹೋಗಿ ಬರಕು. ನೋಡಿ.
ಹ್ಞೂ ರೀ, ನಮ್ಮ ಸಮ ಉಣ್ತಾನ್ರಿ ಹೋಳ್ಗೆ ಅಂತ. ಇಲ್ಲಪ್ಪ, ಹೋಳ್ಗೆ ಉಣ್ತಿಲ್ಲ ನೀ? ಹ್ಞೂ. ಇದನ್ನ ಕಲ್ಸ್ಕೊಂಡ್ಬಿಟ್ಟು ತೊಗೊಂಡ ತೋರಿಸ್ತೀನಿ ರೀ ಯಾವ್ದಕ್ಕೆ ಕಲ್ಸ್ಕೊಬೇಕಂತ ಹೇಳಿ. ಈಗೇನು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡಲ್ರಿ, ಅದೇ ರೀತಿ ಈಗ ಈ ಅದ ಇಲ್ಲಿ ಅದಲ್ರಿ, ಈ ರೀತಿ ಇರ್ಬೇಕ್ರಿ. ಇದು ಎಲ್ಲದನ್ನು ಒಂದು ಕೂಡಿಸ್ಬೇಕ್ರಿ ಪೂರ್ತಿ, ಆ ರೀತಿ ಕಲ್ಸ್ಕೊಂಡ್ಬಿಡ್ಬೇಕ್ರಿ. ಗಂಗಳ ಒಂದ ಸಣ್ಣದಾಗ್ಯದ್ರಿ, ಬುಟ್ಟಿ ಅದ ಚಲೋ ಆತೈತ್ರಿ. ಈಗ ನೋಡ್ರಿ ಪ್ಲಾಸ್ಟಿಕ್ ಕವರ್ ತೊಗೊಂಡ್ರಿ. ಈ ಕವರ್ ಮೆಟ್ಬೇಕಂದ್ರೆ ಮೊದ್ಲ ತಗಡಕ್ಕೆ ಎಣ್ಣೆ ಹಚ್ಬೇಕ್ರಿ. ಎಣ್ಣೆ ಹಚ್ದಂದ್ರೆ ತಗಡಕ್ಕೆ ಕವರ್ ಈಸಿಯಾಗಿ ಹತ್ತಿ ಬಿಡ್ತದೆ ರೀ. ನೋಡ್ರಿ, ಈ ಕವರ್ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ಸ್ವಲ್ಪ ಹಿಟ್ಟು ತೊಗೊಳಮ್ರಿ. ಹಿಟ್ಟು ಇದಕ್ಕೆ ಜಾಸ್ತಿ ಬೇಕಾಗಲ್ರಿ, ಬ್ಯಾಳೆ ಹೋಳಿಗೆ ಅಂತಂದ್ರೆ ಜಾಸ್ತಿ ಆಗ್ತದೆ ರೀ. ಇದಕ್ಕೆ ನಾವು ಎಷ್ಟು ಕಡಿಮೆ ತೊಗೊಂಡ್ರು ಹೋಳಿಗೆ ಬರ್ತಾವ್ರಿ. ಇದು ಅದ್ರಾಗ ಮೈದಾ ಹಿಟ್ಟು ಅದಲ್ರಿ, ಪೂರ್ತಿ ಕಡಿಮೆನೇ ಬೇಕಾಗ್ತದೆ. ನಾ ಗೋಧಿ ಹಿಟ್ಟಿದ್ರೆ ಒಂದು ಸ್ವಲ್ಪ ಜಾಸ್ತಿ ಹೋಗ್ತಿತ್ರಿ. ನೋಡ್ರಿ, ಈ ರೀತಿ ರೌಂಡ್ ಮಾಡ್ಕೊಂಡ ಈಗ ಕಲಸಿ ಇಟ್ಟಿರುವಂಥ ಸಜ್ಜಕ ಅದಲ್ರಿ ಇದು. ಈಗ ಸಜ್ಜಕದ ಹುಂಡಿ ತೊಗೊಂಬ್ರಿ, ಈ ರೀತಿ ತೊಗೊಂಡ ತುಂಬೇಕ್ರಿ. ಈಗ ಸೇಮ್ ಹೂರ್ಣದ ಹೋಳಿಗೆ ಯಾವ ರೀತಿ ತುಂಬ್ತೇವಲ್ರಿ ಅದೇ ರೀತಿ ತುಂಬೋದ್ರಿ. ನಾನು ಎರಡು ರೀತಿ ತುಂಬೋದನ್ನು ತೋರಿಸ್ತೀನಿ ರೀ ಇವತ್ತು ನಾನು. ನಾವು ಮೊದ್ಲು ತುಂಬೋದಂದ್ರೆ ಇದೇ ರೀತಿ ರೀ. ನಾವು ನೋಡ್ರಿ ಹಿಂಗೆ ಹಂಚ ಭಾಳ ಬಿಸಿ ಐತ್ರಿ, ತಣ್ಣಗೆ ಮಾಡ್ಲಕ್ಕೆ ಇಡ್ತೀನಿ ರೀ ಒಂದು ಸ್ವಲ್ಪ ಗ್ಯಾಸ್ ಸಣ್ಣ ಮಾಡಿ. ನೋಡ್ರಿ ಹಿಂಗೆ ರೀ ಈ ರೀತಿ ತುಂಬ್ಕೋಬೇಕ್ರಿ. ತುಂಬ್ಕೊಂಡ ಇದು ಏನದಲ್ರಿ, ಇದು ಈ ರೀತಿ ಮಾಡಿಸ್ಕೊಂಬಿಡ್ಬೇಕ್ರಿ. ಮ್ಯಾಲ ಮಾಡಿಸ್ಕೊಂಬಿಟ್ಟು ಇದು ನೋಡ್ರಿ ಕೈಲಿಂತ ಈ ರೀತಿ ಒಂದು ಸ್ವಲ್ಪ ಬಡಿಬೇಕು. ಈಗ ನೋಡ್ರಿ ಇದನ್ನ ಬಡ್ದಿನಲ್ರಿ. ಈಗ ಲಟ್ಸಮ್ರಿ. ಲಟ್ಸಕ್ಕಿಂತ ಮೊದ್ಲು ಕೈಲಿಂತ ಒಂದು ಸ್ವಲ್ಪ ಈ ರೀತಿ ತಟ್ಟಬೇಕು. ಆಯಿತು, ಸಜ್ಜಕದ ಹೋಳಿಗೆ ದಪ್ಪನ ಮಾಡ್ಬೇಕ್ರಿ. ಬೇಕಂದ್ರೆ ನೀವು ಲಟ್ಟಿಸ್ಬೋದ್ರಿ, ಇಲ್ಲಿಕಂದ್ರೆ ಈ ರೀತಿ ಕೈಲಿಂತಾನು ತಟ್ಬೋದ್ರಿ. ಇದು ನಾವು ಮನ್ಯಾಗ ಮಾಡಿ ಸಜ್ಜಕಕ್ಕಾದ್ರೆ ನಾವು ಹೋಳ್ಗೆ ಮಾಡೈತಂದ್ರೆ ಇವ್ರು ಎಲ್ಲ ಡ್ರೈ ಫ್ರೂಟ್ಸ್ಗಳು ಹಾಕಂಗಿಲ್ಲ ರೀ. ಇದು ದೇವ್ರ ಗುಡಿ ಒಳಗಿಂದಲ್ರಿ ಇವ ಡ್ರೈ ಫ್ರೂಟ್ಸ್ ಹಾಕ್ಯಾರಿ ಅವ್ರು ನೋಡ್ರಿ. ಇಲ್ಲಿ ಇದು ಇದೇನಂತಾರೆ ರೀ, ಇಲೈಚಿ ಇದೆ ರೀ, ಮತ್ತು ಇದು ಏನು ಕಿಸ್ಮಿಸಿ ರೀ, ಕಿಸ್ಮಿಸಿ ಅಂಗ್ರಣ್ಣಿನ ದ್ರಾಕ್ಷಿ ಹಣ್ಣಿನ ಕಿಸ್ಮಿಸಿ ಅವ ರೀ, ಮತ್ತು ಗೋಡಂಬಿ ಎಲ್ಲ ಅವ ರೀ ಇದ್ರಾಗ. ಇಲ್ಲೇನು ಕಾಣಿಸ್ತಾವಲ್ರಿ ಇವ ಅವೇ ನೋಡ್ರಿ. ಜಾಸ್ತಿ ತೆಳ್ಳಿ ಲಟ್ಟಿಸಿದ್ರೆ ಏನು ಮಾಡ್ತಾವ್ರಿ ಅವ ಕಿಸ್ಮಿಸಿ ಅವಲ್ರಿ, ಹರ್ಕೊಂಬರ್ತಾವ. ಅದಕ್ಕೆ ಅದ್ರಾಗ ಸಜ್ಜಕದ ಹೋಳ್ಗೆ ದಪ್ಪನ ಇರ್ಬೇಕು, ತೆಳ್ಳಗೆ ಮಾಡಬಾರ್ದು. ಇಷ್ಟಿದ್ರೆ ಸಾಕ್ರಿ. ಈಗ ಇದು ಹಂಚು ಬಿಸಿ ಆಗ್ಯದ್ರಿ, ಹಂಚಿಗೆ ಹಾಕೊಳಮ್ರಿ. ಈಗ ನೋಡ್ರಿ ಹಂಚು ಬಿಸಿ ಆಗ್ಯದ. ಬಿಸಿ ಆಗಿರೋ ಹಂಚಿಗೆ ಎಣ್ಣೆ ಹಚ್ಕೋಬೇಕ್ರಿ ಮೊದ್ಲು ನಾವು. ನೋಡ್ರಿ ಒಂದು ಸ್ವಲ್ಪ ಹಿಟ್ಟಿಗೆ ಎಣ್ಣೆ ಒರ್ಸ್ಕೊಂಡು ತೊಗೊಂಡೇನ್ರಿ, ಇದನ್ನು ಹಚ್ಬೇಕ್ರಿ ಈ ರೀತಿ ಮೊದ್ಲು. ನೋಡ್ರಿ ಹಿಟ್ಟೆಲ್ಲ ಅಂಟ್ಕೊಂಡ್ಬಿಡ್ತದೆ ಈ ರೀತಿ. ಈ ರೀತಿ ಎಣ್ಣೆ ಒರೆಸಿ ಅದೆಲ್ಲ ತಿಕ್ಬೇಕ್ರಿ.
ಈಗ ನೋಡ್ರಿ, ಇದು ಹಿಟ್ಟು ಹತ್ತದಲ್ರಿ, ಇದು ಒಂದು ಕಡ್ಚಿಗಿಲಿಂದ ತಿಕ್ಕಿ ತೆಗಿತೀನಿ ರೀ ಮೊದ್ಲು. ನೋಡ್ರಿ, ಇದು ಹಿಂಗೆ ತಿಕ್ಕಿ ಬಿಟ್ಟು ತೆಗೆದು ಈಗ ನೋಡ್ರಿ ಹೋಳ್ಗೆ ಹಾಕ್ರಿ, ಭಾಳ ಚಂದ ಇಳತ್ತವ್ರಿ ಹೋಳ್ಗೆ. ಈಗ ಇದಕ್ಕೆ ಮತ್ತೊಂದು ಸ್ವಲ್ಪ ಉಗುರ್ಲಿಂತ ಎಣ್ಣೆ ಹೊಡೆದ್ರಿ, ಎಣ್ಣೆ ಹೊಡೆದು ಇವಾಗ ಹೋಳ್ಗೆ ಹಾಕ್ತೀನಿ ನೋಡಿ. ಪ್ಲಾಸ್ಟಿಕ್ ಕವರ್ ಅಂತೂ ಉಚ್ಚಂಗಿಲ್ರಿ. ಹೋಳ್ಗೆ ಎಷ್ಟು ಈಸಿಯಾಗಿ ಬಿಟ್ಟು ನೋಡ್ರಿ. ಈಗ ಒಂದು ಸ್ವಲ್ಪ ಮ್ಯಾಲೆ ಎಣ್ಣೆ ಹೊಡೆದು ಬಿಡೋಣ. ಹಾಕಮ್ಮಿ. ಈಗ ನಮ್ಮ ಸಮೃದ್ಧಿನೂ ಹೇಳಕತ್ತೋಡ್ರಿ. ಈಗ ನೋಡ್ರಿ, ಇದನ್ನ ತಿರುವಿ ಹಾಕೊಳಮ್ರಿ. ತಿರುವಿ ಹಾಕೊಳ್ಳೋದಕ್ಕೆ ಕಡ್ಸಿಗೆ ತರಬೇಕಿತ್ತು ರೀ. ನಾನು ಕಡ್ಸಿಗೆ ಒಂದು ಹೊರಗದ ನೋಡ್ತೀನಿ, ಚಮಚಲಿ ಬರೋದಾಯ್ತಂದ್ರೆ ತಿರುವಿ ಹಾಕೋತೀನಿ ರೀ, ಇಲ್ಲಿಕ ಕಡ್ಸಿಗೆ ತರ್ತೀನಿ. ಬರ್ತದೆ ನೋಡ್ರಿ ಈಸಿಯಾಗಿನೇ. ನೋಡ್ರಿ, ಏನು ಅಂಟ್ಕೊಂಡಿಲ್ಲ ಏನಿಲ್ಲ ರೀ.
ನಾನು ಹಾಕೊಂಡಿಲ್ಲ.
ನೋಡ್ರಿ ಎಷ್ಟು ಚಂದ ಬಂದದ ನೋಡ್ರಿ ಸಜ್ಜಕದ ಹೋಳ್ಗೆ, ಒಂದು ಸ್ವಲ್ಪನೂ ಅಂಟ್ಕೊಂಡಿಲ್ಲ ನೋಡ್ರಿ.
ಸಂಜೀವನ ಹಾಕಲ್ಲ.
ಈಗ ಈ ಸೈಡ್ನು ಚಂದತ್ನಾಗಿ ಫ್ರೈ ಅಲ್ರಿ. ಈಗ ನೋಡ್ರಿ, ಇದನ್ನ ತಿರುವಿ ಹಾಕೊಳಮ್ರಿ ಈ ಸೈಡ್. ನೋಡ್ರಿ, ಆ ಕಡೆ ಸೈಡ್ನು ಒಂದು ಸ್ವಲ್ಪನೂ ಅಂಟ್ಕೊಂಡಿಲ್ರಿ ಹೋಳ್ಗೆ, ಅಷ್ಟು ಚಂದ ಬಂದದ್ರಿ. ಇನ್ನೊಂದು ಸ್ವಲ್ಪ ಸುಳ್ರಿ, ಯಾಕಂದ್ರೆ ಚಂದತ್ನಾಗ ಸುಟ್ರನ ರೀ ಹೋಳ್ಗೆ ಟೇಸ್ಟಿಯಾಗಿ ಬರ್ತಾವ್ರಿ ಇವು. ಅದಕ್ಕೆ ಚಂದ ಸುಡ್ಬೇಕ್ರಿ ಇವಕ್ಕೆ. ಈ ಕಡೆ ಒಂದು ಸುಡೋಟಿಗೆ ಈ ಕಡೆ ಒಂದು ಹೋಳ್ಗೆ ರೆಡಿಯಾಗಿರ್ಬೇಕ್ರಿ. ನಾನು ಇಲ್ಲೊಂದು ಹೋಳ್ಗೆ ಲಟ್ಸ್ಕೊಂಡೆ ಇಟ್ಟೀನಿ ರೀ. ಹೋಳಿಗೆ ಉಣ್ತಿ ಸಮು? ಬಿಸಿ ಬಿಸಿ ಹೋಳಿಗೆ ಮಾಡಿನಪ್ಪ ನಿನ್ ಸಲಕಿನ ಸಾಲಿಗೆ ಹೋಗ್ತೀನಿ ನೋಡ್ರಿ. ಈ ರೀತಿ ಚಂದ ಹೊತ್ನಾಗಿ ಸುಡ್ಬೇಕ್ರಿ ಹೋಳ್ಗೆ. ಸಜ್ಜಕದ ಹೋಳ್ಗೆ ಬ್ಯಾಳಿ ಹೋಳ್ಗಿಗಿಂತ ಟೇಸ್ಟಾಗಿ ಇರ್ತಾವ್ರಿ. ಆದ್ರೆ ಮಾಡೋದು ಮಾತ್ರ ಟೇಸ್ಟ್ಗಿಂತ ನಾವು ಮಾಡೋ ಟೈಮಿಗೆ ಏನದಲ್ರಿ, ಕಣಕ ಜಾಸ್ತಿ ಹಿಡಿಬಾರ್ದ್ರಿ. ಕಣಕ ಜಾಸ್ತಿ ಹಿಡ್ದು ಅಂದ್ರೆ ಹೋಳ್ಗೆ ರುಚಿಯಾಗಿ ಬರಂಗಿಲ್ಲ ರೀ. ಕಣಕ ಕಡಿಮೆ ಇರ್ಬೇಕ್ರಿ ಮತ್ತು ಸಜ್ಜಕ ಜಾಸ್ತಿ ಇರ್ಬೇಕ್ರಿ. ನೋಡ್ರಪ್ಪ, ಇದು ರೆಡಿ ಆಯ್ತ್ರಿ. ಈಗ ಬಿಸಿ ಬಿಸಿ ಸಜ್ಜಕದ ಹೋಳ್ಗೆ ಇದನ್ನ ತೆಕ್ಕೊಂಬಿಡಮ್ರಿ ಒಂದು ಪ್ಲೇಟಿಗೆ. ನೋಡ್ರಿ. ಓ ಮುರ್ಕೊಳ್ಳೆ ಆಯ್ತು ನೋಡ್ರಿ. ಈಗ ಮತ್ತೆ ಹಂಚಿಗೆ ಎಣ್ಣೆ ಹೊಡೆದ ಹೋಳ್ಗೆ ಹಾಕೋಬೇಕ್ರಿ. ಹಾಕೋವಾಗ ನೋಡ್ರಿ, ಈಜಿಯಾಗಿ ಸರ್ದಾಡ್ತಾವ ನೋಡ್ರಿ ಹಂಚಿನ ಹೋಳ್ಗೆ. ನೀವು ಅಜ್ಜಿ ಬಳಿಯಕ್ಕೆ ಹೋಗ್ತಮ್ಮ, ಅಜ್ಜಿ ಉಣಿಸ್ತಾ ಹೋಗು. ಈಗ ಇದನ್ನ ಸುಳ್ರಿ, ಸೇಮ್ ಅದೇ ರೀತಿ ಫ್ರೈ ಮಾಡ್ಕೊಂಡ ತೋತೀನಿ ರೀ. ಇಲ್ಲಿ ನೋಡ್ರಿ, ಈಗ ಬಿಸಿ ಬಿಸಿ ಸಜ್ಜಕದ ಹೋಳ್ಗೆ ರೆಡಿಗೆ ನೋಡ್ರಿ. ನಮ್ಮ ಸಮೂನ ಸಜ್ಜಕದ ಹೋಳ್ಗೆ ಉಂಡ ಹೋದನ್ರಿ ಸಾಲಿಗೆ. ಯಜಮಾನ್ರ ಬಿಟ್ಟು ಬಂದ್ರಿ. ನಾನು ಹೋಳ್ಗೆ ಮಾಡಕತ್ತೀನಲ್ರಿ, ಅವರೇ ಬಿಟ್ಟು ಬಂದರು. ಸಮ್ಮ ಹೋಗ್ಯಾನ್ರಿ. ಈಗ ಮಸ್ತ್ನಾಗ ನೋಡ್ರಿ ಸಜ್ಜಕದ ಹೋಳಿಗೆ ಅಂತಾರೆ ನೋಡ್ರಿ. ಈ ರೀತಿ ಚಂದ ಹತ್ನಾಗಿ ಕಣ್ಣು ಬೀಳುವಂಗೆ ಸುಡ್ಬೇಕ್ರಿ ಹೋಳ್ಗೆ ಯಾವಾಗ್ನು.
ಈಗ ನೋಡ್ರಿ ಫ್ರೆಂಡ್ಸ, ಹೋಳ್ಗೆ ಮಾಡಿದ್ನಲ್ರಿ, ಬಿಸಿ ಬಿಸಿ ಹೋಳ್ಗೆ ಮಸ್ತ್ನಾಗ ಆಗ್ಯಾವ್ರಿ. ಮತ್ತು ಅದ್ರ ಸಂಗಟ ನುಗ್ಗೆ ಸಾಂಬಾರು ಮಾಡಿದೇವ್ರಿ ಒಂದು ಸ್ವಲ್ಪ. ನಾನು ಊಟ ಆಯ್ತು ರೀ, ಊಟ ಮಾಡ್ದೆ ಹೋಳ್ಗೆ ಮತ್ತು ನುಗ್ಗೆ ಸಾಂಬಾರು ಅನ್ನ. ಈಗ ಅವ್ವ ಅಂತ್ರ ಸಮೃದ್ಧಿಗೆ ಎತ್ಕೊಂಡಾಳ್ರಿ, ಎದ್ದಾಳ್ರಿ ಸಮೃದ್ಧಿ ಮನ್ಕೊಂಡಿವ್ರಿ ನಾನು ಹೋಳ್ಗೆ ಮಾಡೋಷ್ಟು ಟೈಮಿಗೆ. ಮತ್ತು ಸಮು ಬೇರೆ ಸರಿ ರೆಡಿ ಮಾಡೋದಿತ್ತಲ್ರಿ, ಮಕ್ಕಿ ಮಕ್ಕೊಂಡ್ರನ ಅವ್ನಿಗೆ ಸಮು ರೆಡಿ ಮಾಡೋಕತ್ತಾರ ನನಗೆ ಅಳ್ಳಕತ್ತೇಳು ನೋಡ್ರಿ. ಇವಾಗ ಅವನ ಮೇಲೆ ಕಳರಿ ನಾನು ಲಾಗ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಅಳ್ಳಕ್ಕೆ ಚಾಲೂ ಮಾಡ್ದವಳ್ರಿ. ಎತ್ಕೋಬೇಡ್ರಿ ಅಂತಾಳ್ರಿ ಒಟ್ಟಕ್ಕೆ, ತಳಗೆ ಹಾಕ್ರಿ ಅಂತಾಳ್ರಿ. ಎತ್ಕೊಂಡ್ರೆ ಅದು ಜಾಸ್ತಿ ಅಳಕ್ಕೆ ಚಾಲೂ ಮಾಡ್ತಾಳ್ರಿ. ಈಗ ನೋಡ್ರಿ ಒಬ್ರು ಅಕ್ಕ ಕಮೆಂಟ್ ಮಾಡ್ಯಾರ್ರಿ, ಅವ್ರದ ತಂಗಿ ಮಗಂದ ಬರ್ತಡೇ ಅಂತ್ರಿ. ಆದ್ರೆ ಹೆಸರು ಹೇಳಿಲ್ರಿ ಅವ್ರು. ಅವ್ರಿರೋದು ಕಲಬುರ್ಗಿ ಒಳಗೆ ಅಂತ್ರಿ. ಅದಕ್ಕೆ ಅಕ್ಕ ಅವರು ಕೂಡ ಕಲಬುರ್ಗಿ ಒಳಗೆ ಇರ್ತಾರೆ, ವಿಶ್ ಮಾಡ್ರಿ ಅಂತ ಹೇಳ್ಯಾರ್ರಿ ಅವ್ರು. ಅದ್ರ ಸಲುವಾಗಿ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಪುಟ್ಟ. ಆದ್ರೆ ನಿಮ್ಮ ಹೆಸರು ಏನು ಅಂತ ಗೊತ್ತಿಲ್ಲ, ಕಲಬುರ್ಗಿ ಒಳಗೆ ಇರ್ತೀರಿ ಅಂತೇಳಿ ಅಷ್ಟ ಹೇಳ್ಯಾರ ಅಕ್ಕೋರು. ಅದ್ರ ಸಲುವಾಗಿ ನಾನು ವಿಶ್ ಮಾಡಕತ್ತೀನಿ. ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಪುಟ್ಟ. 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳು ಪುಟ್ಟ. ಆದ್ರೆ ನೀವು ವಿಶ್ ಮಾಡಕ್ಕೆ ಹೇಳ್ತಿರ್ಲಕ್ಕ ಅವಾಗ ನನಗೆ ಹೆಸರು ಹೇಳಿದ್ರಿ ಅಂತಂದ್ರೆ ಅವ್ರ ಹೆಸರು ತೊಗೊಂಡು ಹೇಳಿದ್ರೆ ನನಗೂ ಗೊತ್ತಾಗ್ತದೆ. ಅದ್ರ ಹೆಸರು ಹೇಳಿಲ್ರಿ ನೀವು. ಕಲಬುರ್ಗಿ ಒಳಗೆ ಇರ್ತಾರೆ, ವಿಶ್ ಮಾಡಿರಿ ಅಕ್ಕ ನಮ್ಮ ತಂಗಿ ಮಗು ಅಂತ ಹೇಳಿದ್ರಿ. ಅದಕ್ಕೆ ನಾನು ಕಲಬುರ್ಗಿ ಒಳಗೆ ಇರ್ತಾರೆ ಅಂಥೇಳಿ ವಿಶ್ ಮಾಡಿದ್ದೀನಿ ರೀ. ಮತ್ತು ಇನ್ನೊಬ್ರಕ್ಕ ಕಮೆಂಟ್ ಮಾಡ್ಯಾರ, ಇವತ್ತು ಅವ್ರ ಬರ್ತಡೇ ಅಂತ್ರಿ. ಅವರು ಕೂಡ ಅಷ್ಟೇ ರೀ, ಅವರು ಹೆಸರು ಹೇಳಿಲ್ರಿ, ಬರೀ ಕಮೆಂಟ್ ಅಷ್ಟೇ ಮಾಡ್ಯಾರಿ, ವಿಶ್ ಮಾಡಿ ಅಕ್ಕ ಅಂತ. ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಅಕ್ಕ, 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ. ಮತ್ತು ನೀವು ಹೆಸರು ಹೇಳಿದ್ರಿ ಅಂದ್ರೆ ನಿಮ್ಮ ಹೆಸರು ತೊಗೊಂಡ್ರೆ ನಿಮಗೂ ಕೂಡ ಗೊತ್ತಾಗ್ತೈತ್ರಿ. ಆದ್ರೆ ನೀವು ಕಮೆಂಟ್ ಒಳಗೆ ಹೆಸರು ಹಾಕಿರ್ಲಿಲ್ಲ ರೀ, ಹಾಗಾಗಿ ನಾನು ಅಷ್ಟ ವಿಶ್ ಮಾಡಕತ್ತೀನಿ ರೀ ಇವತ್ತು. ಮತ್ತು ಯಾರ್ಯಾರ್ದೆಲ್ಲ ಬರ್ತಡೇ ಅದ ಅವರೆಲ್ಲರಿಗೂ ಕೂಡ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಈಗ ನೋಡ್ರಪ್ಪ, ಎಲ್ಲ ಕೆಲಸನ ಮುಗಿಸ್ಕೊಂಡು ಕುಂತೀನಿ ರೀ ನಾನು. ಈಗಾಗಲೇ ನಿಮ್ಗೆ ಟೈಟಲ್ ನೋಡಿನೇ ಗೊತ್ತಾಗಿರ್ತಾರೆ ಏನು ವಿಷಯಪ್ಪ ಅಂಥೇಳಿ. ಹೌದ್ರಿ, ತಮನ್ನಾ ಬ್ಲಾಗ್ಸ್ ಅಕ್ಕ ನಮ್ಮ ಮನೆಗೆ ಬಂದಾರ ಅಂಥೇಳಿ ನಾನು ಹೇಳಕತ್ತೀನಿ ರೀ. ತಮನ್ನಾ ಬ್ಲಾಗ್ಸ್ ಅಕ್ಕ ಮತ್ತು ಅಣ್ಣ ನಮ್ಮ ಮನೆಗೆ ಬಂದಾರ್ರಿ. ಅಂದ್ರೆ ಬಂದಾರ ಅಂತಂದ್ರೆ ನಾನು ಅಂದ್ರೆ ಅವರು ಯಾವಾಗ್ನೂ ರೀ ಫೋನ್ಯಾಗ ಮಾತಾಡ್ತಿರ್ತಾರೆ ರೀ, ಫೋನ್ ಹಚ್ಚಿ ಮಾತಾಡ್ತಾರೆ. ಅವ್ರು ಭೀ ಹಚ್ತಾರೆ ರೀ ಅಕ್ಕ, ಸುಮನ್ ಅಕ್ಕನೂ ಫೋನ್ ಹಚ್ತಾರೆ, ಮತ್ತು ನಾನು ಫೋನ್ ಹಚ್ತೀನಿ, ಅವರು ಮಾತಾಡ್ತಾರೆ. ಮತ್ತು ನಮ್ಮ ಮಗುವಿಗೆ ಹುಷಾರಿಲ್ಲಾರ್ದಾಗ ಅವಾಗ್ನೂ ಫೋನ್ ಹಚ್ಚಿ ಕೇಳಿದ್ರಿ ಅವ್ರು, ಹೆಂಗೆ ಅದಾಳ್ರಿ ಇವಾಗ ಪಾಪು ಅಂಥೇಳಿ ಅವಾಗ್ನೂ ಹಚ್ತಾರೆ ರೀ. ಹಾಗೆ 15 ದಿವ್ಸಕ್ಕೊಮ್ಮೆ 8 ದಿವ್ಸಕ್ಕೊಮ್ಮೆ ಹಚ್ಚಿ ಮಾತಾಡ್ತಾನೆ ಇರ್ತೀವಿ ರೀ ನಾವು. ಆದ್ರೆ ಅವ್ರು ನಮ್ಮ ಮನೆಗೆ ಬರ್ತಾರಂತ ನಾನು ಅಂದ್ಕೊಂಡಿರಲಿಲ್ಲ. ಅಂದ್ರೆ ನಂದು ಭಾಳ ಅಂದ್ರೆ ಭಾಳ ಆಸೆ ಐತ್ರಿ ನನಗೆ. ಮತ್ತು ಫ್ರೆಂಡ್ಸ, ನಾನು ಏನಂತಾರೆ ಫೇಸ್ಬುಕ್ ಪೇಜ್ ಕೂಡ ಓಪನ್ ಮಾಡಿದ್ದೀನಿ ರೀ. ಅದ್ರದ್ದು ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ ರೀ. ನಾನು ಅದ್ರೊಳಗೆ ಒಂದು ವಿಡಿಯೋಸ್ ಸಮೇತ ಹಾಕಿದ್ದೀನಿ ರೀ. ಫೇಸ್ಬುಕ್ ಪೇಜ್ನಾಗ ಒಂದು ವಿಡಿಯೋ ಅಷ್ಟೇ ಹಾಕಿ ನಾನು ಬಿಟ್ಟಿದ್ರಿ. ಆದ್ರೆ ಆಮೇಲೆ ಮತ್ತು ಸುಮನ್ ಅಕ್ಕ ಅಂತ ಏನಂದ್ರು ರೀ, ಇಲ್ರಿ ಹಾಕ್ರಿ ಅದ್ರೊಳಗೆ ವಿಡಿಯೋಸ, ಸುಮ್ಮನೆ ಯಾಕೆ ಬಿಡ್ತೀರಿ, ಆದ್ರೆ ಆಗ್ತದೆ, ನಿಮಗೂ ಕೂಡ ಕಷ್ಟ ಅದ, ಸುಮ್ಮನೆ ಅದಕ್ಕಾದ್ರೆ ಆಗ್ತದ ಬಂತಂದ್ರೆ ನೀವು ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಸಿಕ್ತಂದ್ರೆ ಏನಾದ್ರೆ ಆಗ್ತದ ಅಂತ ಹೇಳಿದ್ರು ರೀ ಅವರು. ಅದ್ರ ಸಲಕ ಮತ್ತು ಫೇಸ್ಬುಕ್ ಪೇಜ್ನು ಓಪನ್ ಮಾಡಿದ್ದೀನಿ ರೀ. ಅದ್ರೊಳಗೆ ಒಂದು ವಿಡಿಯೋ ಹಾಕಿ ನಾನು ಬಿಟ್ಬಿಟ್ಟಿದ್ರಿ. ಆದ್ರೆ ಸುಮನ್ ಅಕ್ಕ ಫೋನ್ ಹಚ್ಬಿಟ್ಟ ಬೈದ್ರಿ ಅವ್ರು, ನೀವೇನು ರೀ ಒಂದೇ ವಿಡಿಯೋ ಹಾಕ್ಬಿಟ್ರಿ, ಹಾಕೋಂತ ಹೋಗ್ರಿ ವಿಡಿಯೋಸ ನೋಡಮ್ರಿ, ಅದ್ರೊಳಗೆ ನಿಮ್ಗೆ ಸಪೋರ್ಟ್ ಸಿಕ್ತಂದ್ರೆ ನಿಮಗೂ ಕೂಡ ಭಾಳಷ್ಟು ಕಷ್ಟ ಅದ, ಅನುಕೂಲ ಆಗ್ತದ ಅಂತ ಹೇಳಿದ್ರು ರೀ. ಸುಮನ್ ಅಕ್ಕ ಹೇಳಿರೋ ಸಲುವಾಗಿ ನಾನು ಮತ್ತೆ ಫೇಸ್ಬುಕ್ ಪೇಜ್ಗೆ ಇವತ್ತಿಂದ ವಿಡಿಯೋಸ್ ಹಾಕ್ಬೇಕಂತ ಅನ್ಕೊಂಡಿನಿ ರೀ.
ನಾಳೆಲಿಂದ ಕಂಪಲ್ಸರಿಯಾಗಿ ಫೇಸ್ಬುಕ್ ಪೇಜ್ನಾಗೂ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಅಲ್ಲೂ ಕೂಡ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಇಲ್ಲಿ ಯಾವ ರೀತಿ ಯೂಟ್ಯೂಬ್ ಒಳಗೆ ಸಪೋರ್ಟ್ ಮಾಡಕತ್ತೀರಿ ಅಲ್ಲೂ ಕೂಡ ಸಪೋರ್ಟ್ ಮಾಡಿರಿ. ನಿಮ್ಮ ಪ್ರೀತಿ ಸಪೋರ್ಟ ಸಹಕಾರ ಇದೇ ರೀತಿ ಸಿಗ್ತದಂತ ನಾನು ಅನ್ಕೊಂಡಿದ್ದೀನಿ ರೀ. ಯಾರ್ಯಾರೆಲ್ಲ ಫೇಸ್ಬುಕ್ ಪೇಜ್ನಾಗ ಫಾಲೋ ಮಾಡಿಲ್ಲ ದಯವಿಟ್ಟು ಎಲ್ಲರೂ ಫಾಲೋ ಮಾಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಹತ್ರ ಕೇಳ್ಕೊಳ್ಳೋದು ನಾನು ಒಂದೇ ಫ್ರೆಂಡ್ಸ, ಎಲ್ಲರೂ ಸಪೋರ್ಟ್ ಮಾಡಿರಿ. ನೀವು ಭಾಳಷ್ಟು ಚಲೋ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ಲಿಂದ ನಾವು ಇವತ್ತು ಇಷ್ಟು ಚಲೋ ಹೊತ್ನಾಗ ಇದ್ದೀವಿ ಅಂತಲೇ ಹೇಳ್ಬೋದು ರೀ. ಇದೇ ರೀತಿ ನಿಮ್ಮೆಲ್ಲರ ಸಪೋರ್ಟ್ ಇರ್ತದಂತ ನಾನು ಅಂದ್ಕೊಂಡಿದ್ದೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ ನೀವು ತೋರಿಸೋ ಪ್ರೀತಿನ ನಮ್ಗೆ ದೊಡ್ಡದು ರೀ. ಅಷ್ಟೊಂದು ಪ್ರೀತಿ ಕೊಟ್ಟ ಇಲ್ಲಿವರೆಗೂ ಬೆಳೆಸಿದಿರಿ, ಇದೇ ರೀತಿ ನೀವು ಬೆಳೆಸ್ರಿ ಫ್ರೆಂಡ್ಸ ನಮ್ಮನ್ನು. ಮತ್ತು ಆಶೀರ್ವಾದ ಇರ್ಲಿಕ್ಕಂದ್ರೆ ಇದು ಯಾವುದು ಕೂಡ ಸಾಧ್ಯ ಇಲ್ಲ ರೀ. ನಿಮ್ಮ ಆಶೀರ್ವಾದದಿಂದ ನಾವು ಇಲ್ಲಿವರೆಗೂ ಬಂದಿದ್ದೇವೆ ರೀ ಫ್ರೆಂಡ್ಸ. ಕೆ ಸಬ್ಸ್ಕ್ರೈಬರ್ಸ ಕಂಪ್ಲೀಟ್ ಆಯ್ತಲ್ರಿ. ಅವಾಗ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗಿತ್ತು ರೀ. ಆ ಟೈಮ್ನಾಗ ಒಂದು ಬೇಜಾರು ವಿಷಯನ ಐತ್ರಿ. 50K subscribers complete ಆದಾಗ ನಾನು ಭಾಳಷ್ಟು ಕನಸು ಕಟ್ಕೊಂಡಿದ್ರಿ ನಾನು ಈ ರೀತಿ ಮಾಡ್ಬೇಕಂತ ಹೇಳಿ. ಯಾಕಂದ್ರೆ ನಾನು 1K subscriber ಆದರೂ ಕೂಡ ಏನೂ ಮಾಡಿಲ್ಲ ರೀ ಸೆಲೆಬ್ರೇಷನ. ಮತ್ತು 10,000ಕ್ಕೆ ಸಬ್ಸ್ಕ್ರೈಬರ್ಸ್ ಆದರೂ ಕೂಡ ನಾನು ಏನೂ ಸೆಲೆಬ್ರೇಷನ್ನೇ ಮಾಡಿಲ್ಲ ರೀ ನಾನು ಒಟ್ಟು ಇಲ್ಲಿ ತನಕ. ಇವಾಗ 50,000ಕ್ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದ್ರೂ ನಾನು ಏನೂ ಮಾಡೋಕ್ಕೆ ಆಗಲಿಲ್ಲ ರೀ, ಏನೂ ಮಾಡಲಿಲ್ಲ ರೀ. ಆದ್ರೆ ನಾನು 50K ಸಬ್ಸ್ಕ್ರೈಬರ್ಸ್ಗೆ ಫುಲ್ ಗ್ರ್ಯಾಂಡಾಗಿ ಏನಾದರೂ ಮಾಡಬೇಕು, ಎಲ್ಲಾದರೂ ಹೊರಗೆ ಇಡಬೇಕು 50K subscriber ಸೆಲೆಬ್ರೇಷನ್ನ ಮತ್ತು ಅಂತ ನಂದು ಭಾಳ ಆಸೆ ಐತ್ರಿ. ಕರೆಕ್ಟಾಗಿ 50K subscribers complete ಆಗೋ ದಿವಸನೇ ನಾವು ಹಾಸ್ಪಿಟಲ್ ಸೇರ್ಕೊಂಡೇವ್ರಿ. ಯಾಕಂದ್ರೆ ಎಲ್ಲರಿಗೂ ಗೊತ್ತೇ ಅದ ರೀ ನಿಮ್ಗೆ, ಸಮೃದ್ಧಿ ಇದ್ದು ಅವತ್ತ ಹುಷಾರು ತಪ್ಪಿದೋಳ್ರಿ ಆಕಿ. ಹಾಸ್ಪಿಟಲ್ ಒಳಗೆ 50K subscribers complete ಆಗಿರೋದು. ನಾವು ಹಾಸ್ಪಿಟಲ್ಗೆ ಹೋದ್ಮೇಲೆ ರಾತ್ರಿ, ಅವತ್ತು ರಾತ್ರಿನೇ ಕಂಪ್ಲೀಟ್ ಆಗಿರೋದು. ಹಾಸ್ಪಿಟಲ್ ಖರ್ಚು ನಮ್ಗೆ ಭಾಳಷ್ಟು ಬಂತ್ರಿ. ಅದಕ್ಕೆ ನಾವು ಸಾಲ ಮಾಡ್ಕೊಂಡ್ಬಿಟ್ಟೆವು. ಅದ್ರ ಸಲುವಾಗಿ ಮತ್ತು ಅದೊಂದು ಸಾಲ ಮಾಡ್ಕೊಳ್ಳೋಷ್ಟು ಹೊತ್ತಿಗೆ ಮತ್ತು ನಮ್ಮ ನಾದ್ನಿ ಮನೆ ಕಟ್ಟಿ ದೊಡ್ಡಕಿ ನನಗೆ ಸೋಫಾ ಸಟ್ಟ ಬೇಕು ಅಂತ ಕೇಳಕತ್ತಳು. ಇನ್ನು ಹೆಣ್ಮಕ್ಳರ ಕೇಳಕತ್ತಾರ ಅಂತ ಅಂದ್ಕೊಂಡು ಅದಕ್ಕೂ ಸಾಲ ಮಾಡ್ಕೊಂಡೇವ್ರಿ. ಹಾಗಾಗಿ ನಮ್ಗೆ ಇವಾಗ ಏನಿಲ್ಲ ಅಂದು ಒಂದು 50-60 ಸಾವಿರ ರೂಪಾಯಿ ಸಾಲನ ಐತ್ರಿ ಇದು. ಹುಷಾರು ತಪ್ಪಿದ್ದು ಒಂದಷ್ಟು, ಮತ್ತು ನಮ್ಮ ನಾದ್ನಿ ಗೃಹ ಪ್ರವೇಶದ ಒಂದಷ್ಟು ಎಲ್ಲ ಕಲ್ತು ಅಷ್ಟು ಸಾಲ ಮಾಡ್ಕೊಂಡೇವ್ರಿ. ಅದ್ರ ಸಲ್ಯಾಕ ಈಗ ಮತ್ತು ಯೂಟ್ಯೂಬ್ ಪೇಮೆಂಟ್ ಬರೋ ತನಕ ನಮ್ಮ ಹತ್ರ ಅಂತೂ ರೊಕ್ಕ ಇಲ್ರಿ. ಈಗ ಅಲ್ಲಿ ಸಾಲ ಬೇರೆ ಕಟ್ಟ್ಯಾರ ತೊಗೊಂಬಂದಾರಲ್ರಿ ಯಜಮಾನ್ರು, ಸಾಲ ಬೇರೆ ಕಟ್ಟಬೇಕು. ಅದ್ರ ಸಲ್ಯಾಕ ಈಗ ಏನು ಮಾಡೋದು, ಈಗ ಸೆಲೆಬ್ರೇಷನ್ ಮಾಡ್ಬೇಕಂತ ನನಗೆ ಭಾಳ ಆಸೆ ಐತ್ರಿ, ಅದನ್ನು ಮಾಡ್ಕೊಳಕ್ಕಾಗಲಿಲ್ಲ. ಮತ್ತು ಈಗ ಏನು ಮಾಡೋದು, ಈಗ ಹೆಂಗಿದ್ರು 50K subscribers ಕೂಡ ಕಂಪ್ಲೀಟ್ ಕೂಡ ಆಗೋಯ್ತು. ಮತ್ತು 51,000ಕ್ಕೆ ಆಗ್ಯದ ಈಗ. ಅದ್ರ ಸಲ್ಯಾಕ ಸುಮ್ಮನೆ ಈಗ ಮತ್ತೆ ಇನ್ನೇನು ಮಾಡೋದು, ಈಗ ಮಾಡೋದು ಬೇಡ, 60,000ಕ್ಕೆ ಈಗ ಮಾಡೋಣ ಅಂಥೇಳಿ ಅಂದರು ಯಜಮಾನ್ರು. ಈಗ ರೊಕ್ಕ ಇಲ್ಲಲ್ರಿ, ಅದ್ರ ಸಲ್ಯಾಕ ಮಾಡೋಕ್ಕಾಗಲಿಲ್ಲ. ನಂದು ಸುಮನ್ನ ಅಕ್ಕನ ಕರ್ಸ್ಕೊಳ್ಳೋ ಉದ್ದೇಶ ಭಾಳ ಅಂದ್ರೆ ಭಾಳ ಆಸೆ ಐತ್ರಿ. ಯಾವಾಗಪ್ಪ ಅಂತಂದ್ರೆ ರೀ, ಈಗ 50K subscribers complete ಆಯ್ತಲ್ರಿ, ಅವಾಗ ನಾನು ಸುಮನ್ ಅಕ್ಕನೂ ಕರ್ಸ್ಕೋಬೇಕು. ನಮ್ಮ ಸಬ್ಸ್ಕ್ರೈಬರ್ಸು ಇದ್ದಾರೆ ರೀ, ನೀವು ಕೂಡ ಫೋನ್ ಮಾಡ್ತಿರ್ತೀರಿ, ನಾನು ಕೂಡ ಬರ್ತೀನಕ್ಕ 50K subscribers ಆದಾಗ ಅಂತ ಎಲ್ಲರೂ ಕೇಳಿದ್ರಿ. ನಿಮ್ಮನ್ನು ಕರ್ಸ್ಕೋಬೇಕು ಮತ್ತು ಸುಮನ್ ಅಕ್ಕನ್ನು ಕರ್ಸ್ಕೋಬೇಕಂತ ನನಗೆ ಭಾಳ ಅಂದ್ರೆ ಭಾಳ ಆಸೆ ಐತ್ರಿ. ಅಷ್ಟೇ ರೀ, ಅವರು ಸುಮನ್ ಅಕ್ಕ ಕೂಡ ಬರ್ತೀನಿ ಅಂತ ಹೇಳಿದ್ರಿ, ಅವರು ಕೂಡ ಬರ್ತಿದ್ರು.
ಹಾಗಾಗಿನ ಅವರ ಬರೋ ಚಾನ್ಸ ಮಿಸ್ ಮಾಡ್ಕೊಂಡವ್ರಿ ನಾವು. 50K subscribers complete ಆದರೂ ಕೂಡ ನನಗೆ ನಮ್ಮ ಮನೆಗೆ ಸುಮನ್ ಅಕ್ಕ ಬರ್ಲಾರ್ದಂಗೆ ಆಯ್ತು ರೀ. ಮತ್ತು ಒಂದು ಸರ್ತಿ ಏನಾಗಿತ್ತು ಅಂತಂದ್ರೆ ಕಲ್ಬುರ್ಗಿಗೆ ಬಂದಿರಿ ಸುಮನ್ ಅಕ್ಕ, ಅವಾಗೂ ಕೂಡ ಅವ್ರು ಫೋನ್ ಹಚ್ಚಿದ್ರಂತ್ರಿ ನನ್ನ ಫೋನಿಗೆ. ಅವಾಗ ಅವ್ರು ಕಲ್ಬುರ್ಗಿಗೆ ಬಂದಿರ್ಬೇಕಾದ್ರೆ ನನಗೆ ಫೋನ್ ಹತ್ತಿರಲಿಲ್ಲ ರೀ ಅವ್ರದ್ದು. ನನ್ನ ಫೋನ್ not reachable ಹೇಳಕತ್ತಂತ್ರಿ. ಅವ್ರ ಬಿಜಾಪುರಕ್ಕೆ ಅದೆಲ್ಲ ಹೋಗಿದ್ರು, ಅವ್ರು ವೀಡಿಯೋಸ್ ಹಾಕಿದ್ರಲ್ರಿ ಆ ಟೈಮ್ನಿಗೆ ರೀ. ಅವಾಗ ಬರ್ತಿದ್ರಿ ಅವ್ರು ನಮ್ಮ ಮನೆಗೆ. ನಾವು ಬರ್ತೀವಿ ಬಂದಿದ್ದೀವಿ ಅಕ್ಕ ಕಲಬುರ್ಗಿ ಅಂತ ಅವ್ರು ಫೋನ್ ಹಚ್ಚಿರಂತ್ರಿ. ಆದ್ರೆ ಫೋನ್ ನಂದು ಹತ್ತಲಿಲ್ಲ ಅಂತ ಹಾಗಾಗಿ ವಾಪಸ್ ಬಿಜಾಪುರಕ್ಕೆ ಹಂಗೆ ಹೋಗಿರಿ ಅವ್ರು ಕಲಬುರ್ಗಿಗೆ ಬಂದು. ಮತ್ತೆ ಯಾವಾಗಾರ ಬರಮ್ ತಗೋರಿ ಅಂತ ಅವ್ರು ಅಂದಿದ್ರು ರೀ. ನಾನೇನು ಅನ್ಕೊಂಡಿದ್ದೆ, 50,000 ಸಬ್ಸ್ಕ್ರೈಬರ್ಸ್ಗೆ ಕಂಪ್ಲೀಟ್ ಆದಾಗ ಅದ ಸೆಲೆಬ್ರೇಷನ್ಗೆ ಕರ್ಸ್ಕೋಬೇಕು ಅವ್ರಿಗೆ ಅಂತ ನಾನು ಅನ್ಕೊಂಡಿದ್ರಿ. ಅವರು ಕೂಡ ಭಾಳ ಒಳ್ಳೆಯವ್ರು ರೀ. ಹಾಗಾಗಿ ನಮ್ಗೆ ಫೋನ್ ಹಚ್ಚಂತೂ ಮಾತಾಡ್ತಾನೆ ಇರ್ತೀವಿ. ಮತ್ತು ನಾವು ನಮ್ಮ ಮನೆಗೆ ಬರಬೇಕು ಅನ್ನೋದು ನಂದೊಂದು ಭಾಳ ಆಸೆ ಕನಸಾಗಿತ್ತು. ಆದ್ರೆ ಬರೋಕ್ಕಾಗಲಿಲ್ಲ. ಆದ್ರೆ ನಿನ್ನೆ ಅಷ್ಟೇ ಅಕ್ಕ ಹೇಳ್ಯಾರ್ರಿ, 60K complete ಆಗಲಿ ಅವಾಗ ಬರ್ತೀವಿ, ಅವಾಗ ಮಾಡಮ್ ಸೆಲೆಬ್ರೇಷನ್ ಅಂತ ನಿನ್ನೆ ಸುಮನ್ ಅಕ್ಕ ಹೇಳಿದ್ರಿ. ನಿನ್ನೆ ಕೂಡ ಫೋನ್ ಹಚ್ಚಿರಿ ಅವ್ರ. ನಿನ್ನ ಫೋನಾಗ ಹೇಳಿದ್ರಿ 50K ಅಂತೂ ಆಗೋಯ್ತು, 60K subscribers ಮಾಡಮಂತ ತಗೋರಿ ಸೆಲೆಬ್ರೇಷನ, ಅವಾಗ ನಾನು ಬರ್ತೀನಿ ಅವಾಗ ಮಾಡಮ್ ಅಂತ ಹೇಳ್ಯಾರಿ ಅವರು. ಹಾಗಾಗಿ ಸುಮನ್ ಅಕ್ಕ ಬರೋದ 60K subscribers ಯಾವತ್ತು ಕಂಪ್ಲೀಟ್ ಆತಲ್ರಿ ಅವತ್ತು ಸುಮನ್ ಅಕ್ಕ ಕೂಡ ಬರ್ತಾರೆ, ಮತ್ತು ಅಣ್ಣ ಕೂಡ ಬರ್ತಾರೆ, ತಮ್ಮನ್ನ ಎಲ್ಲರಿಗೂ ಕರ್ಸ್ಕೋತೀನಿ ರೀ ಅವತ್ತು ನಾನು. ಹೇಳಿದ್ನಲ್ರಿ ಅಂದ್ರೆ ಕರ್ಸ್ಕೋಬೇಕಂತ ಈಗ ಟೈಮಿಗೆ ಭಾಳ ಆಸೆ ಐತ್ರಿ, ಆದ್ರೆ ಬರೋಕ್ಕಾಗಲಿಲ್ಲ ರೀ. ನಾನು ಸೆಲೆಬ್ರೇಷನ್ ಮಾಡಿಲ್ಲ ಅಂತ ಅವ್ರು ಬರೋಕ್ಕಾಗಲಿಲ್ಲ, ಪಾಪ ಅವ್ರು ಬರ್ತಿದ್ರು ರೀ. ಇದನ್ನು ಹೇಳೋದಕ್ಕೆ ನಾನು ವೀಡಿಯೋಸ್ ಮಾಡಬೇಕಾಯ್ತು. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ಲಿಂತ ನಾವು ಇಲ್ಲಿವರೆಗೂ ಬರೋಕ್ಕಾಗಿರೋದು. ನಿಮ್ಮ ಸಪೋರ್ಟ್ ಇತ್ತಂದ್ರೆ ನಮ್ಮ ಆಸೆ ಆದಷ್ಟು ಬೇಗ ಈಡೇರ್ತದೆ. ಅಂದ್ರೆ ಈಗ 50K subscribers complete ಆಗ್ಯದ, ಇನ್ನೊಂದು 9,000 ಸಬ್ಸ್ಕ್ರೈಬರ್ಸ್ ಆದರೆ ನಾವು 60K ಸಬ್ಸ್ಕ್ರೈಬರ್ಸ್ದ ಸೆಲೆಬ್ರೇಷನ್ ಮಾಡ್ಬೇಕಂತ ಅಂದ್ಕೊಂಡಿವಿ. ನೀವು ಕೂಡ ಬರಕತ್ರಿ, ಹಂಗೆ ನಾ ಸುಮ್ಮನೆ ಅಕ್ಕ ಕೂಡ ಬರ್ತಾರೆ, ಎಲ್ಲರೂ ಭೇಟಿಯಾಗಂಬ್ರತ್ರಿ. ಆ ಸಲುವಾಗಿ ಬಡ ಬಡ ಅಂತ 60K subscribers complete ಆಗಲಿ ಅಂತ ಆಶೀರ್ವಾದ ಮಾಡಿರಿ ಫ್ರೆಂಡ್ಸ. ನಿಮ್ಮ ಆಶೀರ್ವಾದ ಇರೋದ್ಲಿಂತನ ನಾವು ಇಲ್ಲಿವರೆಗೂ ಬರೋಕ್ಕಾಗಿರೋದ್ರಿ. ನಿಮ್ಮ ಆಶೀರ್ವಾದ ಅಂತೂ ನಮ್ಮ ಮೇಲೆ ಸದಾಕಾಲ ಇದೇ ರೀತಿ ಇರಲಿ ಅಂತ ಹೇಳಿ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ ರೀ. ಈ ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ ರೀ.